JS ಮಂತ್ರಸಾರದ ಪ್ರತಿಯೊಬ್ಬ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ಸಂಚಿಕೆಯು ಬಹಳ ವಿಶೇಷವಾಗಿದೆ. ಇದು ನಾಗರ ಪಂಚಮಿಯ ಮಹತ್ವವಾದಂತಹ ವಿಶೇಷ ಸಂಚಿಕೆ. ಎಲ್ಲರೂ ತಪ್ಪದೇ ಈ ಮಾಹಿತಿಯನ್ನು ನೋಡಿ. ನಿಮಗೆ ಯಾವುದೇ ಒಂದು ಸರ್ಪದೋಷವಿದ್ದಲ್ಲಿ ಅಥವಾ ಯಾವುದೇ ಒಂದು ಗ್ರಹ ದೋಷವಿದ್ದಲ್ಲಿ ಖಂಡಿತವಾಗಿಯೂ ಇವತ್ತಿನ ಸಂಚಿಕೆಯಲ್ಲಿ ಹೇಳಿಕೊಡುವಂತಹ ಒಂದು ವಿಶೇಷವಾದ ಹಾಗೂ ಶಕ್ತಿಶಾಲಿ ಮಂತ್ರ ನಿಮಗೆ ಒಂದು ಸಹಾಯದ ಮುಖಾಂತರ ನಿಮಗಿರುವ ಎಲ್ಲ ಅಡೆತಡೆಗಳು ಹಾಗೂ ನಿಮಗಿರುವಂತಹ ಪ್ರತಿಯೊಂದು ದೋಷದ ನಿವಾರಣೆಯನ್ನು ಮಾಡುವುದು ಈ ಒಂದು ಮಂತ್ರದ ಶಕ್ತಿ. ನಾಗರ ಪಂಚಮಿ ಈ ಹಬ್ಬದ ಮಹತ್ವವೇನು, ನಾಗರ ಪಂಚಮಿ ಪೂಜೆಯ ಮುಹೂರ್ತ ಏನು, ಇದೆಲ್ಲನೂ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೀವಿ. ನಾಳೆ ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿಯನ್ನು ಪ್ರತಿಯೊಂದು ಕಡೆ ತುಂಬ ಹರ್ಷವಾಗಿ ಆಚರಿಸ್ತಾರೆ. ಅದರಲ್ಲೂ ನಾಗರ ಪಂಚಮಿಯು ತುಂಬ ಬಹಳ ಮುಖ್ಯವಾದಂಥ ಹಬ್ಬ ನಮ್ಮ ಹಿಂದೂಗಳಿಗೆ. ಈ ದಿನವನ್ನು ಹಿಂದೂ ಪುರಾಣಗಳಲ್ಲಿ ಪೂಜಿಸುವ ನಾಗ ಅಥವಾ ಹಾವುಗಳಿಗೆ ಸಂಪೂರ್ಣವಾಗಿ ಸಮರ್ಪಿಸುತ್ತೀವಿ. ಹಾಗಾಗಿಯೇ ನಾಗರ ಪಂಚಮಿ ನಾಡಿಗೆ ದೊಡ್ಡದು ಎನ್ನುವ ಮಾತು ಸಹ ಇದೆ. ಈ ದಿನದಂದು ಹೆಚ್ಚಿನ ಸಂಖ್ಯೆಯ ಭಕ್ತರು ಹಾವುಗಳನ್ನು ಪೂಜಿಸ್ತಾರೆ. ಇನ್ನು ಈ ಹಬ್ಬವನ್ನು ಭಾರತದಾದ್ಯಂತ ವಿಧ ವಿಧವಾದಂತಹ ರೀತಿಯಲ್ಲಿ ಆಚರಿಸ್ತಾರೆ. ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಅಂದರೆ 2024ರಲ್ಲಿ ನಾಗಪಂಚಮಿಯು ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಶ್ರಾವಣ ಮಾಸದ ಅಂದರೆ ಆಗಸ್ಟ್ 9, 2024ರಂದು ಆಚರಿಸ್ತೀವಿ. ಇನ್ನು ವಿಶೇಷವಾಗಿ ಇದು ಶುಕ್ರವಾರ. ಈ ನಾಗರ ಪಂಚಮಿ ದಿನದಂದು ಶುಭ ಮುಹೂರ್ತದಲ್ಲಿ ಸರ್ಪದೇವರನ್ನು ಪೂಜಿಸ್ತಾರೆ. ಇದರ ವಿಶೇಷ ಲಾಭಗಳು ಪ್ರತಿಯೊಬ್ಬರಿಗೂ ಸಿಗಬೇಕಾದರೆ ಒಂದು ನಂಬಿಕೆಯಿಂದ ಈ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು. ಇನ್ನು ಇಂದಿನ ದಿನ ಪಂಚಮಿಯಂದು ಉಪವಾಸವನ್ನು ಮಾಡಿದರೆ ಹಾಗೂ ಬೆಳಿಗ್ಗೆ ಮತ್ತು ಸಂಜೆ ತಪ್ಪದೇ ನೀವು ಪೂಜೆ ಪುನಸ್ಕಾರಗಳೊಂದಿಗೆ ನಾಗದೇವರನ್ನು ನೀವು ಆರಾಧಿಸಿದರೆ ಇನ್ನೂ ಕೂಡ ವಿಶೇಷವಾಗಿ ನೀವು ಅಂದುಕೊಂಡ ಕೆಲಸಗಳು ಸಂಪೂರ್ಣವಾಗುತ್ತದೆ. ಇನ್ನು ಈ ದಿನದ ಪೂಜೆಯ ಸಮಯ ಹೀಗಿದೆ. ಪಂಚಮಿ ತಿಥಿ ಆರಂಭ ಬಂದು 9 ಆಗಸ್ಟ್ 2024 12:36, ಅಂದರೆ ಮಧ್ಯರಾತ್ರಿ 12:36ಕ್ಕೆ ಶುರುವಾಗುತ್ತೆ. ಇನ್ನು ಪಂಚಮಿ ತಿಥಿ ಅಂತ್ಯ ಬಂದು ಆಗಸ್ಟ್ 10, 2024 ಮಧ್ಯರಾತ್ರಿ, ಅಂದರೆ ಬ್ರಾಹ್ಮೀ ಮುಹೂರ್ತದ ಹತ್ತತ್ರದ 3:14. ಇನ್ನು ಪೂಜೆ ಮುಹೂರ್ತ ವಿಶೇಷವಾಗಿ ಆಗಸ್ಟ್ 9, 2024 ಬೆಳಗಿನ ಜಾವ 5:25ರಿಂದ ಬೆಳಿಗ್ಗೆ 8 ಗಂಟೆ ತನಕ ಇದೆ.
Nagara Panchami ಹಬ್ಬದ ಮಹತ್ವ ಹೀಗಿದೆ ಸ್ನೇಹಿತರೆ. ವೈದಿಕ ಪಂಚಾಂಗದ ಪ್ರಕಾರ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯು ಆಗಸ್ಟ್ 9 ಮಧ್ಯರಾತ್ರಿ 12:36ಕ್ಕೆ ಪ್ರಾರಂಭವಾಗಿ ಆಗಸ್ಟ್ 10 ಬೆಳಿಗ್ಗೆ 3:14ಕ್ಕೆ ಕೊನೆಯಾಗುತ್ತೆ. ಇನ್ನು ನಾಗರ ಪಂಚಮಿ ಪೂಜೆ ಮಾಡೋದು ಹೇಗೆ? ಇನ್ನು ಸುಲಭ. ಶ್ರಾವಣ ಶುಕ್ಲ ಪಕ್ಷದ ಪಂಚಮಿ ತಿಥಿಯ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ಧ್ಯಾನ ಮಾಡಿ, ಉಪವಾಸ ಮಾಡುವ ಪ್ರತಿಜ್ಞೆ ಮಾಡಬೇಕು. ಪೂಜೆಯ ಸಮಯದಲ್ಲಿ ನಾಗದೇವತೆಯ ಚಿತ್ರ ಅಥವಾ ಜೇಡಿ ಮಣ್ಣು, ಇನ್ನು ವಿಶೇಷವಾಗಿ ಉತ್ತರ ಕರ್ನಾಟಕದ ಜನಗಳೆಲ್ಲನೂ ಹಿಟ್ಟಿನಿಂದ ನಾಗರ ಪ್ರತಿಮೆಯನ್ನು ಮಾಡ್ಕೊಳ್ತಾರೆ. ನಂತರ ಈ ವಿಗ್ರಹ ಇದ್ದರೆ ವಿಗ್ರಹವನ್ನು ಸ್ವಚ್ಛ ಮಾಡ್ಕೋಬೇಕು. ಹಿಟ್ಟಿನಿಂದ ಮಾಡೋ ಹಾಗಿದ್ರೆ ನೀವು ಮಡಿ ಸಮೇತ ಒಂದು ನಾಗರ ವಿಶೇಷವಾದಂತಹ ಒಂದು ಮೂರ್ತಿಯನ್ನು ಮಾಡ್ಕೋಬೋದು. ಇದಕ್ಕೆ ಹಾಲು, ತುಪ್ಪ ಮತ್ತು ಸಕ್ಕರೆಯ ಮಿಶ್ರಣದ ಜೊತೆಗೆ ನಾಗದೇವತೆಗೆ ಅರಿಶಿನ, ಅಕ್ಕಿ ಹಾಗೂ ಹೂವನ್ನು ಸಮರ್ಪಿಸಬೇಕು. ಈ ಅರ್ಪಣೆಗಳ ನಂತರ ನಾಗಪಂಚಮಿ ವ್ರತ ಕಥೆಯನ್ನು ಕೇಳಬೇಕು. ಸಾಧ್ಯವಾದರೆ ನೀವು ಕೂಡ ಹೇಳಲು ಪ್ರಾರಂಭಿಸ್ಬೋದು. ಇನ್ನು ಆರತಿಯೊಂದಿಗೆ, ನೈವೇದ್ಯದೊಂದಿಗೆ ನಾಗರ ಪಂಚಮಿಯ ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ನಂಬಿಕೆಗಳ ಪ್ರಕಾರ ಶ್ರಾವಣ ಶುಕ್ಲ ಪಕ್ಷದ 5ನೇ ದಿನದಂದು ನಾಗಲೋಕದಲ್ಲಿ ಭವ್ಯವಾದ ಹಬ್ಬವನ್ನು ಆಚರಿಸ್ತಾರಂತೆ. ಈ ಪಂಚಮಿ ತಿಥಿಯಂದು ಹಸುವಿನ ಹಾಲಿನಿಂದ ಹಾವುಗಳನ್ನು ಸ್ನಾನ ಮಾಡುವವರು ಎಲ್ಲ ಹಾವುಗಳ ಕಡಿತದಿಂದ ರಕ್ಷಣೆಯನ್ನು ಪಡೆಯುತ್ತಾರಂತೆ. ಕುಟುಂಬದ ಸದಸ್ಯರಿಗೆ ಸಹ ಹಾವಿನ ಭಯ ಇರೋದಿಲ್ಲ. ಇದರ ಜೊತೆಗೆ ಕಾಳಸರ್ಪ ದೋಷದಿಂದ ಸಹ ಮುಕ್ತರಾಗುತ್ತಾರೆ. ಇನ್ನು ನಾಗರ ಪಂಚಮಿ ಎಂದು ಪಠಿಸಬೇಕಾದ ಶ್ಲೋಕ ಹೀಗಿದೆ. ಸರಿಯಾದ ಉಚ್ಚಾರಣೆಯೊಂದಿಗೆ ಈ ಒಂದು ಶ್ಲೋಕವನ್ನು ಪೂಜಾ ನಂತರ ಅಂದರೆ ಬೆಳಿಗ್ಗೆ ಹಾಗೂ ಸಂಜೆ ಸಾಧ್ಯವಾದರೆ 9 ಬಾರಿ ಪಠಿಸಬೇಕು. ಓಂ ನವಕುಲಾಯ ವಿದ್ಮಹೇ ವಿಷದಂತಯೇ ಧೀಮಹಿ ತನ್ನೋ ಸರ್ಪಃ ಪ್ರಚೋದಯಾತ್. ಮತ್ತೊಮ್ಮೆ ಹೇಳೋಣ. ಓಂ ನವಕುಲಾಯ ವಿದ್ಮಹೇ ವಿಷದಂತಯೇ ಧೀಮಹಿ ತನ್ನೋ ಸರ್ಪಃ ಪ್ರಚೋದಯಾತ್.
ನಾಗಪಂಚಮಿಯ ದಿನದಂದು ನಾಗದೇವನ ಆರಾಧನೆಯಿಂದ ಶಿವನು ಕೂಡ ಪ್ರಸನ್ನನಾಗುತ್ತಾನೆ. ಹಾಗೆ ತನ್ನ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸ್ತಾರೆ. ಹಾಗಾಗಿ ಶ್ರದ್ಧೆ ಭಕ್ತಿಯಿಂದ ನಂಬಿಕೆಯಿಂದ ಈ ಒಂದು ಮಂತ್ರವನ್ನು ಪಾರಾಯಣ ಮಾಡಬೇಕು. ಹಾಗೆ ಈ ದಿನ ನಾಗಪೂಜೆ ಮಾಡುವುದರಿಂದ ಕಾಳಸರ್ಪ ದೋಷ ಹಾಗೂ ರಾಹುಕೇತುಗಳ ದೋಷ ಸಹ ನಿವಾರಣೆಯಾಗುವಂತಹ ಒಂದು ನಂಬಿಕೆ. ಸ್ನೇಹಿತರೆ, ಈ ಇಷ್ಟು ನಾಗರ ಪಂಚಮಿಯ ವಿಶೇಷವಾದಂತಹ ಸಂಚಿಕೆ. ಖಂಡಿತವಾಗಿಯೂ ಭಗವಂತನ ಶಿವನು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಆದಷ್ಟು ಬೇಗ ನೆರವೇರಿಸಿಕೊಡ್ತಾರೆ. ಇನ್ನು ನಾಗ ದೇವತೆಯರು ನಿಮ್ಮ ಎಲ್ಲ ಕಷ್ಟಗಳನ್ನ ನಿವಾರಿಸ್ತಾರೆ. ಎಲ್ಲರಿಗೂ ಧನ್ಯವಾದಗಳು.